ಕೂಡಿಕೆಯಿಂದ ಎರಡು ಮ್ಯಾಳಗಳನ್ನ ಬುಕ್ಕಿಂಗ್ ಮಾಡ್ಯಾರ.
ಹಾ, ಎರಡು ಮ್ಯಾಲ ತರಿಸ್ಯಾರ
ಎರಡು ಮ್ಯಾಳ ಎದಕ್ಕೆ ತರಿಸ್ಯಾರು?
ಹಾಡಾಕ.
ಯಾವ ನೋಡ್ರಿ, ಪೈಲೆ ಪ್ರಥಮದಾಗ ಶಿವಶಕ್ತಿ ವಾಕ್ವಾದ ಹಿಡ್ಕೊಂಡ್ ಕೇರಿದ, ಹರಿಹರನ್ ಹಿಡ್ಕೊಂಡ, ಪಾರ್ವತಿ ಪರಮೇಶ್ವರನ್ ಹಿಡ್ಕೊಂಡ ಮತ್ತು ಶಕ್ತಿ ಮತ್ತು ಸಮ್ಮಾನ್ ಹಿಡ್ಕೊಂಡ.
ಹೌದಲ್ಲ, ಅಂದಿನ ಹಿಡಿದ. ಹೌದಲ್ಲ ತಮ್ಮ,
ಯಾಕಂದ್ರ ಮಾಸ್ತರ್ ಇಲ್ಲಿ ಒಂದು ಮಾತು ಹಿಂಗದ,
ಹೆಂಗ?
ಯಾವ ನಮ್ಮ ಚಿಕ್ಕೋಡಿಯ ತಾಲೂಕ ಬೆಳಗಾವಿಯ ಜಿಲ್ಲೆಯ ಈ ಬಂಬುಲ್ವಾಡ ಗ್ರಾಮ ಅಂದ್ರೆ ಹೆಂಗೈತ್ರಿ ಮಾಸ್ತರ?
ಹೌದು, ಎಂಥ ಗ್ರಾಮ ಐತಿ ತಮ್ಮ.
ಇಲ್ಲಿ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ಯ ಉಪನ್ಯಾಸಗಳನ್ನ ಅಗಮನಿಗಮಗಳನ್ನ ಅಭ್ಯಾಸ ಮಾಡಿದ ಮಹಾಜ್ಞಾನಿಗಳದಾರ.
ಹೌದು,
ಎಲ್ಲಿ ಬೇಕಾದಲ್ಲಿ ಹಾಡಿಕೆ ಮಾಡೋದು ಬೇರೆ, ಎಲ್ಲಿ ಬೇಕಾದಲ್ಲಿ ಕಾರ್ಯಕ್ರಮ ಕೊಡೋದು ಬೇರೆ.
ಹಾ,
ಯಾವ ನಮ್ಮ ಚಿಕ್ಕೋಡಿ ತಾಲೂಕ್ ಯಾವ ನನ್ನ ಬಂಬುಲ್ವಾಡದಾಗ ಕಾರ್ಯಕ್ರಮ ಮಾಡ್ಬೇಕಾದ್ರನ
ಎಲ್ಲಿ ಬಹಳ ಕಠಿಣ ಬೇಕತಮ್ಮ.
ಮಾಸ್ತರ್ ಇಲ್ಲಿ ಪಕ್ಕ ಬ್ಯಾಟ್ರಿ ಪವರ್ ಬೇಕ್ರಿ.
ಹಾ, ಬಿರ್ಸ್ಬೇಕ ಬಿರ್ಸ
ಯಾಕಂದ್ರ ಇಲ್ಲಿ ಅಂತ ಇಂತ ಚೀನಾ ಸಟ್ಟ ಆ ಇವು ಆದ್ರ ಕೆಲಸ ಕೊಡಂಗಿಲ್ಲ, ಪಕ್ಕ ಸಂಸಾಂಗ ಸಟ್ಟ ಬೇಕಿಲ್ಲಿ.
ನಡೆಯಂಗಿಲ್ಲ ಇಲ್ಲಿ. ಹಾ, ಸಂಸಂಗ.
ಯಾಕಂದ್ರ ನೋಡ್ರಿ, ಯಾಕಂದ್ರ ಇಲ್ಲಿ ಹೆಂಗೈತಿಪ್ಪ ಅಂತಂದ್ರ ಯಾವ ನನ್ನ ಬಂಬುಲ್ವಾಡ ಗ್ರಾಮ ಮೂರ್ತಿ ಚಿಕ್ಕದಾದ್ರೂ ಸಹಿತ ಯಾವ ಬೆಳಗಾವಿ ಜಿಲ್ಲಾದೊಳಗ ಕೀರ್ತಿ ಹಬ್ಬ್ಯದ.
ಹೌದಾ? ಹೆಂಗ? ಬೊಮ್ಮಲವಾಡ.
ಅದಕ್ಕಾಗಿ ಮಾಸ್ತರ ಇಲ್ಲಿ ಏನ್ ಹೇಳ್ಬೇಕಾಗೈತಿ ಯಾವ ನಮ್ಮ ಸರಿಜೋಡಿ ಕಲಾವಂತರಿಗೆ,
ಹೌದಪ್ಪ, ಏನಂತ ಹೇಳ್ಬೇಕು ತಮ್ಮ?
ಹೆಚ್ಚು ಕಡೆ ಬಾಳನಿ ಏನ
ಏ ನಾ ಬರ್ತದ ಅಣ್ಣನ ಒಂದ್ ಮ್ಯಾಲ ತಮ್ಮನು.
ಏನ್ ಹೇಳ್ಬೇಕಾಗೈತಿ ಮಾಸ್ತರ?
ಏನಂತ ತಮ್ಮ?
ಯಾವ ನೋಡ್ರಿ ಸದ್ಯದಾಗ ಯಾವ ರಾಯಬಾಗ ತಾಲೂಕು ಬೆಳಗಾವಿಯ ಜಿಲ್ಲೆಯ ಹಂದಿಗುಂದ ಗ್ರಾಮದ ಮಹಾದೇವಕ್ಕ ಅಂದ್ರ ಕರ್ನಾಟಕ ಮಹಾರಾಷ್ಟ್ರ ಜಗಕ್ಕೆ ಜೈವೇರಿ ಹೊಡೆದಕ್ಕೆದಾಳ.
ಹಾ, ಇದು ದೊಡ್ಡ ಗಡಿ ಐತಮ್ಮ.
ನೀನ್ ದಾಮದಾಳದ ದೊಡ್ಡ ಗಡಿ ಐತಿ ಏನ್?
ಏ ಇಲ್ಲ, ಕೀರ್ತಿ ಸುತ್ತು ಕಡೆ ಸಾರ್ತೈತಿ.
ಇರ್ಲಿ ಮಾಸ್ತರ, ಯಾಕಂದ್ರೆ ಹೆಣ್ಣ ಮಗಳ ಬಹಳ ಶಾನೆ ಅದಾಳ.
ಹಲೋ, ಅದ.
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ಯ ಉಪನ್ಯಾಸಗಳನ್ನ ಅಭ್ಯಾಸ ಮಾಡ್ಯಾಳ.
ಹೌದಪ್ಪ,
ಎಲ್ಲಿ ಬೇಕಾದ ಇಲ್ಲಿ ಕಾಗಲ ಸಾತಿಲ ಗಟ್ಟರಾಗಲಿ ತಿಪ್ಪ್ಯಾನ ಕಾಗಲ ಒಟ್ಟು ಓದಿ ಬಿಟ್ಟಕ್ಕೆದ.
ಹೌದು ಹೌದು.
ಅದಕ್ಕಾಗಿ ನಮ್ಮ ಅಕ್ಕಕ್ಕೆ ಒಂದು ಮಾತು ಏನ್ ಹೇಳ್ಬೇಕಾಗ್ಯದ
ಏನಂತ ಕೇಳ್ತಿ ಕೇಳ್ತಮ್ಮ.
ಇಲ್ಲಿ ಪೈಲೆ ಪ್ರಥಮದಾಗ ಮಾಸ್ತರ ಅವ್ರ ಅವ್ವ ನಿರಾಕಾರದಾಗ ಎಲ್ಲಿದ್ರು?
ಹಾ, ಬೇಕಲ್ಲ.
ಇವ್ರ ಅವ್ವನ ಹೆಸರೇನ್?
ಹೌದ
ಇವ್ರ ಅವ್ವನ ತಾಯಿ ತಂದೆ ಹೆಸರೇನ್?
ಹೌದ.
ಕ್ರತ ತ್ರೇತ ದ್ವಾಪರ ಕಲವಿಗ ಇವು ನಾಲ್ಕು ಯುಗಗಳು ಮಾತ್ರ ಬೆಳಕಿಗದಾವ.
ನಾಲ್ಕು ಯುಗಗಳು. ಹೌದ,
ಇಪ್ಪತ್ನಾಲ್ಕು ಯುಗಗಳು ಎಲ್ಲಿ ಹೋದವು?
ಯಾಕೆ ಬೆಳಕಿಗಿಲ್ಲ?
ಇವು ಬೆಳಕಿಗೆ ಯಾಕೆ ಬರ್ಲಿಲ್ಲ? ನಿರಾಕಾರದಾಗ ನಿಮ್ಮ ಅವ್ವ ಇದ್ರೇನ್ ಅಥವಾ ಇಲ್ಲೋ?
ಹೌದಲ್ಲ, ಕೇಳೋ ವಿಷಯ.
ಪೈಲೆ ಪ್ರಥಮದಾಗ ತಂಗಿ ಇದು ನನ್ನ ಪಾಯಿಂಟ್.
ಏ ಹೌದಲ್ಲ,
ಯಾಕಂದ್ರೆ ನಿನಗೊಂದು ಮಾತು ಹೇಳ್ತಾನೋ, ಯಾಕಂದ್ರ ಮಾಸ್ತರ್ ಪಾಯಿಂಟ್ ಅಂದ್ರೆ ಹಂಗ ತಿಳಿಬೇಡ, ಟಿಮ್ ಟಿಮ್.
ಪಾಯಿಂಟ್ ಮಾಡವನ್ ನೀನು ಹೀಗ.
ಹಾ, ಯಾಕಂದ್ರೆ ಇಲ್ಲಿ ಹೆಂಗೈತೆ ಅಂದ್ರೆ ನೋಡು ಮಾಸ್ತರ್ ಬಹಳ ಜ್ಞಾನಿಗಳದಾರ ಇಲ್ಲಿ.
ಹೌದಪ್ಪ.
ಯಾಕಂದ್ರ ನೋಡು ಮಾಸ್ತರ್ ಬೇಡಿದಟ್ಟು ರೊಕ್ಕ ಕೊಟ್ಟಾರ, ಬೇಡಿದಟ್ಟು ಊಟ ಮಾಡಿಸ್ಯಾರ, ಚಾ ಕೊಟ್ಟಾರ, ನೀರು ಕೊಟ್ಟಾರ, ಎಲ್ಲಾ ತರ ನಿಮಗ ಬೆಲ್ಲ ಕೊಟ್ಟಾರ.
ಏ ಕೊಟ್ಟಾರ್ಲೆ. ಹೌದು,
ಬೆಲ್ಲ ಅಂದ್ರೆ ನೀ ಬೇರೆ ತಿಳ್ಕೊಂಡಿ ಮತ್ತ ತಿನ್ನು ಬೆಲ್ಲ ಕೊಟ್ಟಾರ, ಎಲ್ಲಾ ತರ ವ್ಯವಸ್ಥೆ ಮಾಡ್ಯಾರ.
ಹ್ಞೂನಪ್ಪನ. ಹ್ಞೂ ಹ್ಞೂ ತಿನ್ನು. ಹೌದು.
ಅದಕ್ಕಾಗಿ ಹೆಣ್ಮಗಳು ಬಹಳ ಶನಿ ಅದಾಳ.
ಹಾ,
ಈಗ ನಮ್ಮ ಅಕ್ಕಾಗ ಏನ್ ಹೇಳ್ಬೇಕಾಗೈತಿ ಗೊತ್ತೇನ್ರಿ?
ಏನು ಹೇಳ್ತಿ ಹೇಳಪ್ಪ.
ಮೊದಲು ಏನಾಗೈತಿ ಮಾಸ್ತರ್, ಪಾಯ ಮೊದಲು ಪಂಚ್ ಹಾಕಬೇಕಾಗ್ಯದ.
ಹಾ, ಗಾಡಿ ಕಟ್ಟಬೇಕಾದ್ರೆ ಪಾಯ ಖರ್ಚು ಹಾಕ್ಬೇಕಲ್ಲ.
ಯಾಕಂದ್ರ ಮನಿ ಕಟ್ಟಬೇಕಾದ್ರನ ಅಣ್ಣಾರ ಗದ್ದಲ ಮಾಡಬೇಡ್ರಿ, ಯಾಕೆ ಬಾಯ್ ಮಾಡತ್ತೀರಿ ನೀವು?
ಹಾ, ತಮ್ಮ ತಮ್ಮ ನಿಮ್ಗೊಂದು ಮುಂದೆ ಹಾಡ್ತೇವೆ, ಸುಮ್ ಕೊಡ್ರಿ ಗೆಳೆಯರ್ದು.
ನಿಮಗ ಬ್ಯಾರೆ ಬೇಕಾಗೈತಿ, ಗೊತ್ತಾಗೈತಿ ನನಗೆ ಬರೋಣ.
ಹಾ
ಇರ್ಲಿ, ನಿಮಗೆ ಜಾನಪದ ಹಾಡ್ತಾನ, ಅದನ್ನು ಹಾಡ್ತಾನ ನೋಡಿ ಶಾಸ್ತ್ರ ಇದರಿಂದ ಕೂಡು.
ಹಾ ಒಟ್ಟು ಶಾಂತ ಸರಿ ಕೊಡ್ರಿ.
ಯಾಕಂದ್ರ ನೋಡಿ ಮಾಸ್ತರ, ಇಲ್ಲಿ ಪೈಲೆ ಪ್ರಥಮದಾಗ ನಮ್ಮ ಮಹಾದೇವಕಿಗೆ ಮೊದಲು ಏನಪ್ಪಾ ಅಂದ್ರ ತಳ ಪಚ್ಚಬೇಕಾಗ್ಯದ.
ಹಾ ಏ ಪಚ್ಚ ಬೇಕಲ್ಲ ತಳ.
ಮಣಿ ಕಟ್ಟಬೇಕಾದ್ರ ಮಾಸ್ತರ್ ಮೊದಲು ಏನ್ ಬೇಕು? ತರ ಬೇಕ. ತರ ಪೈಲ ಪ್ರಥಮದಾಗ ಪಚ್ಚ ಮಾಡ್ಕೋತ ಬಂದ್ರ ಏನಾಗ್ತದ?
ಹಾ
ಗ್ವಾಡಿ ನಿಂದಿರ್ತದ, ಬಂದೂರ್ ಆಗ್ತದ.
ಹೌದಲ್ಲ,
ಜರ್ ಕಡ್ತ ತಳಗಣ ಫೌಂಡೇಶನ್ ಪಚ್ಚ ಆಗ್ಲಿಲ್ಲ ಅಂದ್ರನ ಏಕೆ ಮಹಾದೇವಕ್ಕಂದ ಗ್ವಾಡಿ ತಳಗ ಉಳಿ ಬೀಳ್ಬೇಕಾಗ್ತದ.
ತಳ ಉಳಿ ಬೀಳ್ತೈತಿ. ಹೌದು ಹೌದಲ್ಲ,
ಅದಕ್ಕಾಗಿ ನೋಡಿ ಅಕ್ಕ, ನಿನಗೊಂದು ಮಾತು ಹೇಳ್ತನು.
ಹೇಳ ಯಾಕಾಗ.
ಪೈಲೆ ಪ್ರಥಮದಾಗ ನಿಮ್ಮವ್ ನಿರಾಕಾರದಾಗ ಎಲ್ಲಿದ್ರು, ಯಾವ ಜಾಗದಾಗಿದ್ರು, ನಿಮ್ಮ ಅವ್ವನ ಹೆಸರು ಏನಿತ್ತ?
ಹೌದಲ್ಲ,
ಇವನು ಬೈಲ್ವಾಣಿ ಬೇಕಾಗಿಲ್ಲ, ಪೃಥ್ವಿ ಬೇಕಾಗಿಲ್ಲ, ಆದಿಶಕ್ತಿ ಬೇಕಾಗಿಲ್ಲ, ಮಾಯೆ ಬೇಕಾಗಿಲ್ಲ, ಜಗನ್ಮಾತೆ ಬೇಕಾಗಿಲ್ಲ,
ಎಲ್ಲಿ ಶಿವ ಎಣ್ಣೆನೂ ಬೇಕಾಗಿಲ್ಲ.
ವೇದವತಿ ಬೇಕಾಗಿಲ್ಲ. ಇವನು ಎಲ್ಲಾ ಬಿಟ್ಟು ಕೇಳಿದ್ರೆ ನಿಮ್ಮ ಅವ್ವನ ಹೆಸರು ಏನಿತ್ತು, ನೀ ಇದನ್ನ ಬಂದು ಹೇಳ್ಬೇಕು ನನಗ.
ಇದನ್ನ ಬಿಟ್ಟು ಹೇಳಬೇಕ
ಮತ್ತ ನಿಮ್ಮ ಅವ್ವನದಿಂದ ಭೂಮಿ ತಲೆ ಮ್ಯಾಗ ಈ ಜಗತ್ತವನ್ನು ಹೆಂಗ ತಯಾರಾಗೈತಿ ಮಾಸ್ತರ?
ಬೇಕಲ್ಲ. ಅಯ್ಯಪ್ಪ
ಮೊದಲ ಪೈಲೆ ಪ್ರಥಮದಾಗ ಸೂರ್ಯ ಇದ್ದಿದ್ದಿಲ್ಲ, ಚಂದ್ರ ಇದ್ದಿದ್ದಿಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ, ನವಗ್ರಹಗಳಿಲ್ಲ, ರಾತ್ರಿ ಇಲ್ಲ, ಹಗಲಿ ಇಲ್ಲ, ಚಲನ ಇಲ್ಲ, ಮಲನ ಇಲ್ಲ.
ಇಲ್ಲ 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 ಇಲ್ಲ. ಹಾ
ಅವಾಗ ಮಾಸ್ತರ ಭೂಮಿ ಇಲ್ಲ, ಆಕಾಶ ಇಲ್ಲ, ವಾಯು ಇಲ್ಲ, ಅಗ್ನಿ ಇಲ್ಲ, ನೀರು ಇಲ್ಲ, ಹವಾ ಇದ್ದಿದ್ದಿಲ್ಲ.
ಹೌದಪ್ಪ, ಏನೂ ಇದ್ದಿದ್ದಿಲ್ಲ.
ಅವಾಗ ಪ್ರಾಣಿ ಇಲ್ಲ, ಪಕ್ಷಿ ಇಲ್ಲ, ಮಾನವರಿಲ್ಲ, ವಿಷಜಂತ ಪ್ರಾಣಿಗಳಿದ್ದಿದ್ದಿಲ್ಲ.
ಹಾ ಏನೂ ಇರ್ಲಾರ್ದಾಗ.
ಅವಾಗ ಏನೇನು ಇಲ್ಲಾರ್ದಾಗ ಮಾಸ್ತರ ಯಾವ ಬಂಬಲವಾಡ ಗ್ರಾಮ ಇಲ್ಲ, ಚಿಕ್ಕೋಡಿ ತಾಲೂಕಿಲ್ಲ, ಬೆಳಗಾವಿ ಜಿಲ್ಲಾ ಇಲ್ಲ, ಯಾವ ಕಂಬಾಗಿ ಗ್ರಾಮ ಇಲ್ಲ, ಹಂದಗೊಂದು ಮಹಾದೇವಿ ಇಲ್ಲ, ಕಂಬಾಗಿ ಸುರೇಶ ಇಲ್ಲ, ಯಾರ್ಯಾರು ಇಲ್ಲಾರ್ದಾಗ ಮಸ್ತರ್ ನಿರಾಕಾರದಾಗ ಯಾವ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ನೀರಾಕಾರ ದಾಟಿ ಕೆರಿಂದ ಚಿಕ್ಕಡೆ ನಮ್ಮ ಅಪ್ಪ ಹದಿನಾಲ್ಕು ಸಾವಿರ ಕೋಟಿ ವರ್ಷ ಓ ಅಂತ ಒದರ್ತಿದ್ದ.
ಹಾ ಹಾ ಇಲ್ಲ ಇಲ್ಲ. ಹೆಂಗಿದ್ದ ನಮ್ಮಪ್ಪ? ಹಾ ಹೌದಲ್ಲ ತಮ್ಮ,
ನಿಮ್ಮವ್ವ ಎಲ್ಲಿ ಎಲ್ಲ ಇದನ್ನ ನಾ ಹೆಂಗ ತಳ ಪಚ್ಚಿ ಹಾಕಿಲ್ಲ, ಗೊರಸನ್ಯಾಗ ಊಟ ಬರ್ದಂಗ.
ಹೌದು.
ನಿನ್ನ ಪವರ್ ಇದ್ರ ತಂಗಿ ನನ್ನ ಫಸ್ಟ್ನಕ ಕದ ಕಾಲ ಕೆದರು ಚಟ ಐತೆ, ಮತ್ತ ನೀ ತಪ್ಪು ತಿಳ್ಕೊಂಡಿ.
ಹಾ ಏ ಯಾವಾಗಾದ್ರೂ ಚಟ ಐತಿ ಇದಕ್ಕೆ.
ಯಾಕಂದ್ರ ನೋಡ್ರಿ, ಇಲ್ಲಿ ವಿದ್ದಾಡಕ ಕರ್ಸ್ಯಾರ ಯಾರು?
ಹಾ
ನನ್ನ ಬಂಬಲ್ವಾಡದವ್ರ.
ಹೌದು.
ಇಲ್ಲಿ ವಿದ್ದಾಡಕ ಕರ್ಸ್ಯಾರ ಅಂದ್ರ ವಿದ್ ವಿದ್ದನಾಗಿ ಹೋಗಬೇಕು.
ಹಾ ಏ ಆಗ್ಬೇಕಲ್ಲ.
ಇಲ್ಲಿ ವಿದ್ದು ಮಾಡೋ ಹೊತ್ತಿನಾಗ ಗುದ್ದು ಸೇರುದಾಗದಾಗಬಾರದು.
ಹಾ ಹಿಂಗ ಆಗ್ಬಾರ್ದು.
ಯಾಕಂದ್ರ ನೋಡೋಣ ಹೆಣ್ಮಗಳು ಹೆಂಗ ಹೆಂಗ ಬರ್ತಾಳೆ, ಇಲ್ಲಿ ನಮ್ಮಪ್ಪ ಹೆಂಗಿದ್ದತ್ತ ನಿನಗೆ ಹೇಳಾಕತ್ತೀನಿ.
ಹೌದಲ್ಲ.
ಅವಾಗ ಓ ಅನ್ನೋ ಅಂತ ಶಬ್ದಾಗ ಉತ್ಪತ್ತಿ ಆಗ್ಬೇಕಾದ್ರಣ
ಹಾ ಏನಾಯ್ತಪ್ಪ?
ಓಂ ಅನ್ನೋ ಅಂತ ತತ್ವ ಹೆಂಗ ವಿಚಾರ ಅಂತ ಹೇಳ್ತಾನೆ ಕೇಳ್ತಂಗಿ ನಿನಗ.
ಹೇಳ್ತಮ್ಮ ತಂಗಿಗೆ.
ಪೈಲೆ ಪ್ರಥಮದಾಗ ಅ ಉ ಮ ಇವು ಮೂರು ಅಕ್ಷರ ಕೂಡಿಕೆಯಿಂದ ಅಕಾರ ಉಕಾರ ಮಕಾರ ಕೂಡಿದಾಗ ಹಿಂದಗಡೆ ಏನಾತ ಮಾಸ್ತರ?
ಹಾ ಹಾ
ಅಕಾರ ಉಕಾರ ಮಕಾರ ಶ್ರೀಕಾರ ಜಯಹಂಕಾರ ಓಂಕಾರ ಅನ್ನೋ ಅಂತ ಬೀಜ ಉತ್ಪತ್ತಿ ಆಯ್ತು.
ಹೌದು ಹೌದು
ಓಂಕಾರದಾಗ ಏನಾಯ್ತು ಮಾಸ್ತರ? ಓಂ ಅನ್ನೋ ಅಂತ ಶಬ್ದ ಒದರ್ತಿತ್ತು.
ಹೌದು.
ಅವಾಗ ಓಂ ಅನ್ನೋ ಅಂತ ತತ್ವದಾಗ ನನ್ನ ಅಪ್ಪ ಏನ್ ಮಾಡಿದ?
ಏನ್ ಮಾಡ್ತಾನ?
ಐದು ತತ್ವಗಳ ತಯಾರು ಮಾಡಿದ.
ಯಾವ್ಯಾವ ಐದು ತತ್ವಗಳು?
ಪೃಥ್ವಿ ತಯಾರು ಮಾಡಿದ, ಗಾಳಿ ತಯಾರು ಮಾಡಿದ, ಬೆಂಕಿ ತಯಾರು ಮಾಡಿದ, ನೀರು ತಯಾರು ಮಾಡಿದ, ಹವಾ ತಯಾರು ಮಾಡಿದ ಯಾವ ನಮ್ಮ ಅಪ್ಪ.
ಹೌದಲ್ಲ.
ಅವಾಗ ಐದು ತತ್ವಗಳ ತಯಾರು ಮಾಡಿ ಏನ್ ಮಾಡಿದ?
ಮಾಡಿ
ಈ ಸ್ಥೂಲ ದೇಹವನ್ನು ತಯಾರು ಮಾಡ್ಬೇಕಂತೇಳಿ ತಿಳ್ಕೊಂಡು ಐದಕ್ಕೈದು ಇಪ್ಪತ್ತೈದು ತತ್ವಗಳನ್ನು ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹ ಹೌದು ಹೌದು ತಮ್ಮ.
ಅವಾಗಿ ಐದು ತತ್ವಗಳ ತಯಾರು ಮಾಡಿ ಏನ್ ಮಾಡಿದ? ಈ ಸ್ಥೂಲ ದೇಹ ತಯಾರು ಮಾಡಿದ.
ಪರಮಾತ್ಮ ತಯಾರು ಮಾಡಿಲ್ಲ.
ಈ ಸ್ಥೂಲ ದೇಹದೊಳಗೆ ಏನ್ ಮಾಡಿದ? ನಾಲ್ಕು ಭಾಗಗಳನ್ನು ಮಾಡಿಟ್ಟ.
ಯಾವ ನಾಲ್ಕು ಭಾಗಗಳು ತಮ್ಮ?
ನಾಲ್ಕು ಭಾಗಗಳು ಹೆಂಗ ಹೆಂಗ ಮಾಡಿದ ಹೇಳ್ತಾನೆ ಕೇಳ್ರಿ ಇಲ್ಲಿ.
ಹೇಳ್ತಮ್ಮ.
ಒಂದ ಸ್ಥೂಲ ದೇಹದಾಗ ಏನ್ ಮಾಡಿದ? ಮೂವತ್ತಾರು ತತ್ವಗಳನ್ನ ಬೀಜ ಬಿತ್ತಿದ.
ಹೌದು ಹೌದ.
ಇಲ್ಲಿ ನೋಡ್ರಿ, ಎಲ್ಲ ಈ ಶರೀರ ಒಳಗ ಕರಿಕಿ ಕಣಿಗಿಲ್ಲ ಎಲ್ಲಾ ತರ ಇದರಾಗ ಬೆಳೆದಾನ.
ಬಹಳ ತುಂಬ್ಯಾವ.
ಇದ್ರೊಳಗೆ ಹೆಂಗ್ ಮಾಡ್ಯಾನ ನಮ್ಮ ಅಪ್ಪ?
ಹ
ಇದು ಅಧ್ಯಾತ್ಮ ಅಂತ ಹೇಳ್ತಾರ.
ಹೌದು ಹೌದ.
ಇಲ್ಲಿ ಸ್ಥೂಲ ದೇಹದೊಳಗೆ ಏನ್ ಮಾಡಿದ? ಮೂವತ್ತಾರು ತತ್ವಗಳ ತಯಾರು ಮಾಡಿದ.
ಮಾಡ್ಯಲ್ಲ.
ಸೂಕ್ಷ್ಮ ದೇಹದೊಳಗ ಹದಿನೇಳು ತತ್ವಗಳ ತಯಾರು ಮಾಡಿದ.
ಹೌದಲ್ಲ.
ಮುಂದೆ ಕಾರಣ ದೇಹದೊಳಗೆ ಎಂಟು ತತ್ವ ತಯಾರು ಮಾಡಿದ.
ಹ
ಮಹಾಕಾರಣ ದೇಹದೊಳಗ ಅಲ್ಲಿ ಶೂನ್ಯ ಆಕಾರವನ್ನು ಮಾಡಿಟ್ಟ.
ಹೌದಲ್ಲ ತಮ್ಮ.
ಇಲ್ಲಿ ಸ್ಥೂಲ ದೇಹ ತಯಾರಾಗಬೇಕಾದ್ರೆ ತಂಗಿ ನಾಲ್ಕು ಭಾಗಗಳನ್ನು ಮಾಡಿಟ್ಟ ನಮ್ಮಪ್ಪ.
ಮಾಡಿಟ್ಟ ನನ್ನ ಪರಮಾತ್ಮ.
ಈ ಸ್ಥೂಲ ದೇಹ ನಾಲ್ಕು ಭಾಗ ಮಾಡಿಟ್ಟವ್ ನಮ್ಮಪ್ಪ. ಶರೀರ ತಯಾರು ಮಾಡಿದವ್ ನಮ್ಮಪ್ಪ, ಭೂಮಿ ತಯಾರು ಮಾಡಿದವ್ ನಮ್ಮಪ್ಪ, ಗಾಳಿ ತಯಾರು ಹುಟ್ಟಿಸಿದವ್ ನಮ್ಮಪ್ಪ, ಬೆಂಕಿ ಹುಟ್ಟಿಸಿದವ್ ನಮ್ಮಪ್ಪ, ನೀರು ಹುಟ್ಟಿಸಿದವ್ ನಮ್ಮಪ್ಪ, ಹವಾ ಹುಟ್ಟಿಸಿದವ್ ನಮ್ಮಪ್ಪ.
ಹೌದು. ಹೌದಲ್ಲ. ಹೌದು. ಹೌದ. ಹೌದ. ಹೌದು.
ಎಲ್ಲಾ ಮಾಡಿ ಕೇಳಿ ಏನ್ ಮಾಡಿದ?
ಇರಿವಿ.
ಏನ್ ಮಾಡ ಏನ್ ಮಾಡ್ಬೇಕಾದ? ಇರಿವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಉತ್ಪನ್ನ ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದಲ್ಲ ತಮ್ಮ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ.
ಹಿಂಗ
ಅಂಡಜ ಅಂದ್ರೆ ಏನು?
ಏನ್ ತಮ್ಮ ಹೇಳ ಹುಡುಗಿ.
ಅಂಡಜ ಅಂದ್ರ ತತ್ತಿ ಒಳಗ ಹುಡ್ತಕ್ಕಂತ ಒಂದು ಪ್ರಾಣಿ ಆಗ್ಲಿ ಪಕ್ಷಿ ಆಗ್ಲಿ ಇದಕ್ಕ ಅಂಡಜ ಅಂತ ಹೇಳ್ತಾರ.
ಹೌದಲ್ಲ.
ಇನ್ನು ಪಿಂಡಜ ಅಂದ್ರೆ ಯಾವುದು?
ಯಾವುದು ಪಿಂಡಜ?
ಪಿಂಡಜ ಅಂದ್ರ ಒಂದು ಪ್ರಾಣಿ ಗರ್ಭದಾಗಲಿ ಒಂದು ಮಾನವರ ಗರ್ಭದಾಗಲಿ ಇದಕ್ಕೇನು ಹುಟ್ಟತಕ್ಕಂತ ಒಂದು ಶಿಶುವಾಗ್ಲಿ ಒಂದು ಕೂಸಾಗ್ಲಿ ಏನು ಪಿಂಡ ಉತ್ಪತ್ತಿ ಆಗ್ತದಲ್ಲ, ಅದಕ್ಕ ಪಿಂಡಜ ಅಂತ ಹೇಳ್ತಾರ.
ಹ ಹೌದ. ಪಿಂಡಜ.
ಇನ್ನು ಜಲಜ ಅಂದ್ರೆ ಯಾವ್ದ್ರಿ?
ಯಾವುದು ಜಲಜ?
ಜಲಜ ಅಂದ್ರ ನೀರಿನೊಳಗ ಮಸಳೆ ಆಗ್ಲಿ, ಮೀನಾಗ್ಲಿ, ಕಪ್ಪೆ ಆಗ್ಲಿ, ಆಮೆ ಆಗ್ಲಿ, ಹಾವಾಗ್ಲಿ, ಇವೇನು ಎಲ್ಲಾ ಪ್ರಾಣಿಗಳ ಏನು ಹುಡ್ತಾವಲ್ಲ ಅದ್ರೊಳಗೆ ಏನಂತಾರ?
ಹ ಹೌದು.
ಇದಕ್ಕೆ ಜಲಜ ಅಂತ ಹೇಳ್ತಾರ.
ಇವು ಹುಡ್ತಾವು.
ಇನ್ನು ಉದ್ಬೀಜ ಅಂದ್ರೆ ಯಾವುದು?
ಯಾವುದು ಉದ್ಬೀಜ?
ಉದ್ಬೀಜ ಅಂದ್ರೆ ಈಗ ಈ ಭೂಮಿ ತಲೆ ಮ್ಯಾಗ ಗಿಡ ನಾಟ್ಯಗಳ ದವಸ ಧಾನ್ಯಗಳು ಹೇಳ್ತಾವಲ್ಲ ಬೀಜಗಳು, ಇದಕ್ಕೆ ಉದ್ಬೀಜ ಅಂತ ಹೇಳ್ತಾರ.
ಹೌದು ಹೌದಲ್ಲ. ಏ ಮಾತ್ ಖರೆ ಐತ್ಲ.
ತಂಗಿ ಇವನ್ ಎಲ್ಲಾ ನೋಡ ತಯಾರು ಮಾಡ್ಯಾನ.
ಹೌದು.
ಮತ್ ಈ ಪಿಂಡಜ ಅಂದ್ರ ನಂದು ಹೆಣ್ಣ ಐತಿ, ಅಂಡಜ ಅಂದ್ರ ನಮ್ಮ ಅವ್ವ ಅದಾಳು, ಜಲಜ ಅಂದ್ರ ನೀರ್ ನಮ್ಮ ಅವ್ವ ಅದಾಳು, ಮತ್ ಇದುವರ ಉದ್ಬೀಜ ಅಂದ್ರ ಭೂಮಿ ಒಳಗ ನಮ್ಮ ಅವ್ವ ಹುಟ್ಟ್ಯಾಳ ಅಂದ್ರ ನಾ ಕೇಳವ ಅಲ್ಲ.
ಹಂಗಿಲ್ಲ ಅದ. ಏ ಏ ಇಲ್ಲ ಅದ.
ಯಾಕಂದ್ರ ಇದು ನಮ್ಮ ಅಪ್ಪ ಒಟ್ಟು ಉತ್ಪತ್ತಿ ಮಾಡಿ ಬೀಜ ಬಿಟ್ಟಾನ ಭೂಮಿ ತಲೆ ಮ್ಯಾಗ.
ಇದನ್ನ ಬಿಟ್ಟು ಹೇಳ್ಬೇಕ ಹುಡುಗಿ,
ಇದನ್ನ ಬಿಟ್ಟು ಕೇಳಿದ ನಿಮ್ಮವ್ವ ಏನ್ ಮಾಡ್ಯಾಳ? ಸೃಷ್ಟಿ ನಿರ್ಮಾಣ ಬೇಕು ನನಗ.
ತೋರ್ಸ್ಬೇಕಲ್ಲ.
ನೀ ಇವತ್ತು ಹೆಣ್ಣು ಹಾಡಾಕ ಬಂದಿ ಅಂದ್ರ ನಂದು ಕರಾರ ಕಂಡೀಷನ್, ನೀ ಇಲ್ಲಿ ರೊಕ್ಕ ಒಯ್ಬೇಕಾದ್ರ ನಿಮ್ಮ ಅವ್ವನ ನೀ ಬೆಳೆಸಿ ಹೋಗ್ಬೇಕು.
ಬಂದಾಳ ಬಂದಾಳ. ಹೆಂಗ? ಹ ಏ ಹೋಗ್ಬೇಕಲ್ಲ.
ಒಟ್ಟು ನಮ್ಮ ಅಪ್ಪನ ಸಂಬಂಧ ಇರಬಾರ್ದು, ಕಂಬಾಗಿ ಸುರೇಶನ ಸಂಬಂಧ ಇರಬಾರ್ದು, ಬ್ರಹ್ಮ ವಿಷ್ಣು ಮಹೇಶ್ವರನ ಸಂಬಂಧ ತಗೋಬಾರ್ದು, ಹೊಳ್ಳಿ ಕೇಳಿದ್ರೆ ಗಂಡನ ಸಹಾಯ ಕೇಳಬಾರ್ದು, ಗುರುವಿನ ಸಹಾಯ ಕೇಳಬಾರ್ದು.
ಹೌದು ಹೌದು. ದೋತ್ರ ಹಾ, ಹೊಳ್ಳಿ ಕೇಳಿ.
ನಿಮ್ಮವ್ವ ಎಲ್ಲಿ ದೊಡ್ಡಕ್ಕೆ ಆಗ್ಯಾಳ, ಎಲ್ಲಿ ಹುಡ್ಸ್ಯಾಳ, ನಿಮ್ಮ ಅವ್ವಣದಿಂದ ಒಂದು ಕಡ್ಡಿ ಹುಟ್ಟೈತು, ಏನ ಮಣ್ಣು ಹುಟ್ಟೈತು, ಏನ ಭೂಮಿ ತಯಾರು ಮಾಡ್ಯಾಳು, ಏನ ಒಂದು ಕಲ್ಲು ತಯಾರು ಮಾಡ್ಯಾಳು, ಒಂದ್ ಏನ ತಯಾರು ಮಾಡ್ಯಾಳ ಅನ್ನೋ ಅಂತದ್ ಇವತ್ತು ನನಗ ತೋರಿಸಿ ಹೋಗ್ಬೇಕು ಬಂಬುಲ್ವಾಡ ಗ್ರಾಮದಾಗ.
ಹಾ ಹಾ ಬೇಕಲ್ಲ. ಹಾ ಯಾರೋ ನಮ್ಮ ತಂಗಿದ್ದಕ್ಕೆ ಮಹಾದೇವಿ,
ಯಾವಕ್ರಿ ಬಂದಾರ್ಲೆ ಹೆಣ್ಣು ಮಗಳ ಯಾವಕ್ಕಿ
ಆ ಕಲ್ಯಾಣ ಮಹಾದೇವಿ
ಕಲ್ಯಾಣ ಬಿಟ್ಟು ಕೆರೆಯಿಂದ ಇಲ್ಲಿ ಬಂಬುಲ್ವಾಡಕ್ ಬಂದಾಳ ಹಂದಗುಂದ ಮಾದೇವಿ.
ಬಂದಾಳ ಬಂದ.
ತಂಗಿ ಬಾಳ ಜ್ಞಾನ, ಬಾಳ ಸಭಾ ಬಾಳ ಚಂದ ಕೂಡ್ಯದ.
ಹೌದಪ್ಪ.
ಅದಕ್ಕಾಗಿ ಮಾಸ್ತರ ಇರ್ಲಿ, ಸಭಾನು ಬಾಳ ಚಂದ ಕೂಡ್ಯದ.
ಹಾ ಹರಿ
ಅದಕ್ಕಾಗಿ ಎಲ್ಲರಿಗೂ ದಯಮಾಡಿ ಮತ್ತೊಮ್ಮೆ ಮುಗದೊಮ್ಮೆ ಇನ್ನೊಮ್ಮೆ ವಿನಂತಿ ಮಾಡಿ ಕೋಟಿ ಕೋಟಿ ನಮಸ್ಕಾರ ಮಾಡಿ ಹೇಳ್ತನು.
ಹೌದು
ಈ ಕಡೆ ನಮ್ಮ ಗೆಳೆಯರ ಬಳಗದವರಾಗ್ಲಿ, ನಮ್ಮ ಅಣ್ಣನ ಬಳಗದವರಾಗ್ಲಿ, ಒಟ್ಟ ದಯಮಾಡಿ ಒಟ್ಟ ಹಾಡಿಕೆ ಹಾಡುವಾಗ ಒಟ್ಟ ಗಪ್ಪ ಕುಂದ್ರದಾಗದ ನಿಮ್ಮದ.
ಹೌದು ಹೌದು. ಹಾ ಅಡ್ಡಲ್ಲ,
ಏಕಿನ ನಾಳೆಗೆ ಆರು ಗಂಟೆ ಅನ್ಕೊಡದ ಮೆಟ್ಟಿಗೆ ಹಚ್ಚಿ ಹೋಗು ಕೆಲಸ ನಾನು.
ಏ ನಮ್ದಲ್ಲ.
ಒಟ್ಟ ಶಾಂತ ರೀತಿಯಿಂದ ಕೂಡ್ಬೇಕು ನೀವು.
ಹೌದು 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 ಹೌದು.
ಯಾಕಂದ್ರ ಮಾಸ್ತರ ಇಲ್ಲಿ ಬಹಳ ಮಾತಾಡೋದ್ರಲ್ಲಿ ಏನು ಅರ್ಥ ಇಲ್ಲ.
ಏನಿಲ್ಲ ಉತ್ತಮ.
ಯಾಕಂದ್ರ ಒಂದು ಹಾಡೋದ್ರಲ್ಲಿ ತಪ್ಪತಡಿಗಳಾಗಬಹುದು, ಒಂದು ಹೇಳು ಕೇಳೋದ್ರಲ್ಲಿ ಆಗಬಹುದು, ಏನ ನಮ್ಮ ಸೂರಿನಲ್ಲಿ ಆಗಲಿ ತಾಳಿನಾಗಲಿ ಆಗಲಿ ಒಂದು ಡಪ್ಪಿನಲ್ಲಿ ಆಗಲಿ ಏನ ತಪ್ಪು ತಡಿಗಳಾದ್ರೂ ನಿಮ್ಮ ಮನಿ ಒಳಗ ತಪ್ಪು ಮಾಡಿದ ಮಕ್ಕಳು ಹೆಂಗ ತಪ್ಪು ಸರಿಸಿ ಸರಿವನ್ನು ಹೆಂಗ ಸ್ವೀಕಾರ ಮಾಡ್ತಿರ್ಲ.
ಆಗ್ತಾವ ಆಗ್ತಾವ. ಹೌದ ಹೌದು ಹೌದು.
ಇವತ್ತಿನ ದಿನ ಯಾವ ಕಂಬಗಿ ಸುರೇಶ್ ಅಲ್ಲ, ಯಾವ ನನ್ನ ಬಂಬುಲವಾಡ ಗ್ರಾಮದ ಸುರೇಶ್ ಅದನಂತ ತಿಳ್ಕೊಂಡು ಇವತ್ತು ಎಲ್ಲಾರು ತಮ್ಮ ಮನಿ ಮಗ ಅದ ಅಂತ ತಿಳ್ಕೊಂಡಿಕೆಂದು ಎಲ್ಲಾರು ಒಪ್ಕೋಬೇಕಂತೇಳಿ ತಮ್ಮಲ್ಲಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತನು.
ಹಾ ಹೌದು. ಹೊಲಗ ಹೊಲಗುತ್ತಮ್ಮ
ಅದಕ್ಕಾಗಿ ಇದು ಅಲ್ಲಾರ್ದನ ಯಾಕಂದ್ರ ಮಸ್ತರ ಒಂದ್ ನಾಲ್ಕು ಪದ ಹಾಡ್ತೀವಂದ್ರ ನಾವು ದೊಡ್ಡ ಗಣಪಂಡಿತರಲ್ಲ, ದೊಡ್ಡ ಗವಾಯಿಗಳಲ್ಲ, ಪಂಚಾಕ್ಷರಿಗಳಲ್ಲ, ಯೋಗಿಗಳಲ್ಲ.
ಮತ್ತ ಹಾ ಏನೋ ಅಲ್ಲ ಉತ್ತಮ.
ಇಲ್ಲಿ ದೈವದ ಸೇವಾ ಮಾಡ್ತೀವಂದ್ರ ಹೆಂಗಪ್ಪ ಅಂದ್ರ ಒಂದು ದೈವದ ತೆಳಗಿನ ಧೂಳಿದ್ದಂಗಿರ್ಬೇಕಾಗ್ತದ.
ಹೌದಾ ಹೌದಾ.
ಅದಕ್ಕಾಗಿ ಎಲ್ಲರಿಗೆ ಬಂದಕ್ಕಿಂದ ಕಾಲಿಗೆ ಬಂದಕ್ಕಿಂತ ನಮಸ್ಕಾರ ಮಾಡೋದಾಗಂಗಿಲ್ಲ, ಬೀಳುದಾಗಂಗಿಲ್ಲ.
ಕಾಯಮಿಲ್ಲ ಈಗ.
ಇವು ಎರಡೂ ಮಾಯ್ಕೆಗಳು ಈ ದೈವದ ಕಾಲ, ತಾಯಿ ತಂದೆಗಳ ಕಾಲ ಅಂತ ತಿಳ್ಕೊಂಡು, ನನ್ನ ಗೆಳೆಯರ ಬಳಗದವರ ಕಾಲ ಅಂತ ತಿಳ್ಕೊಂಡು ಈ ಮೈಕಕ್ಕೆ ನಮಸ್ಕಾರ ಮಾಡ್ತಾನು.
ಹಾ ದೇವರ
ಎಲ್ಲಾರು ಜೋರಾಗಿ ಚಪ್ಪಾಳೆ ತಟ್ಟಬೇಕು ತಮ್ಮಲ್ಲಿ ವಿನಂತಿ.
ನಮಸ್ಕಾರ ನಡೀಲಿ ತಮ್ಮ.